ರೈತರ ಆಕ್ರೋಶಕ್ಕೆ ಯಾರೂ ಕಾರಣರಾಗಬಾರ್ದು. ಗುಂಡೂರಾವ್ ಸರ್ಕಾರ ಪತನ ಇವತ್ತು, ಈಗ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುವಂತ ಅಂಚಿನಲ್ಲಿದೆ. ಇದು ಯಾರಿಗೂ ಯಾಕೆ ಅರ್ಥ ಆಗ್ತಾ ಇಲ್ಲ? ಡಿ ಸಿ ಅವರು ಮೂರ್ ಸಾವಿರ ಒಂದೂರು ಕೊಡ್ತೀವಿ ಅಂತ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳ್ತಾರೆ, ಅಂದ್ರೆ ಹೇಳಿಸ್ತಾರೆ. ಅದು ಹೆಂಗೆ ಸಾಧ್ಯದೆ? ಮೂರ್ ಸಾವಿರ ಐದುನೂರು ನೀವು ಕೊಡಲೇಬೇಕು. ಅತ್ರಿ ಸಕ್ಕರೆ ಫ್ಯಾಕ್ಟ್ರಿ ಅವರೇನೋ ಮೂರ್ ಸಾವಿರ ನಾಲ್ಕುನೂರು ಕೊಡ್ತಾರೆ ಅಂತ ಒಪ್ಕೊಂಡಾರಂತ ಒಂದು ನಮಗೆ ಇಮೇಲ್ ಬಂದಿದೆ. ಅದು ಎಷ್ಟು ಕರೆ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದರೆ ರೈತ ಮುಖಂಡರ ಏನು ಬೇಡಿಕೆ ಈಡೇರಿಸಬೇಕು. ರೈತರ ಗೋರಿ ಮೇಲೆ ನೀವು ಮಹಲನ್ನ ಕಟ್ಟಲೇಬಾರದು. ಇಪ್ಪತ್ತೊಂಬತ್ತು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರೇ, ಎಂ ಡಿಗಳೇ, ನೀವು ಎಚ್ಚೆತ್ಕೊಳ್ಬೇಕು. ಸರ್ಕಾರದ ಒಂದು ನಿಯಮವನ್ನು ನೀವು ಪಾಲಿಸ್ತಾ ಇಲ್ಲ ಅಂದ್ರೆ ಸರ್ಕಾರದ ವಿರುದ್ಧವನ್ನು ನೀವು ಎತ್ತಿ ಕಟ್ತಾ ಇದ್ದೀರಿ ರೈತರನ್ನ. ಈಗ ಸರ್ಕಾರ ಮತ್ತು ರೈತರ ನಡುವೆ ಏನ್ ಶೀತಲ ಸಮರ ನಡೆದಿದೆ, ಅದು ಸಕ್ಕರೆ ಫ್ಯಾಕ್ಟರಿ ಮಾಲೀಕರು ಕೂಡ ಬಿಸಿ ಮುಟ್ತದೆ. ಎಷ್ಟೋ ರೈತರು ಮಾತಾಡಿದ್ದಾರೆ, ವಾಣಿಜ್ಯ ಬೆಳೆಗಳನ್ನ ಬೆಳೆಯಿರಿ, ಹತ್ತು ಎಕರೆ ಇದ್ರೆ ಐದು ಎಕರೆ ಅಷ್ಟೇ ಕಬ್ಬು ಬೆಳೀರಿ, ನಿಮ್ಮ ಕಾಲು ಹೇಳ್ಕೊತ ಬರ್ತಾರೆ. ಇದನ್ನ ಯಾರು ಕೇಳ್ತಾರೆ? ರೈತ ಮುಖಂಡರು ಎಲ್ಲ ಒಗ್ಗಟ್ಟಾಗಬೇಕು. ರೈತರು ತಮ್ಮ ಹಿತದೃಷ್ಟಿಯಿಂದ ಒಗ್ಗಟ್ಟಾಗೋದು ಬಹಳ ಅತ್ಯಂತ ಮಹತ್ವದ್ದು. ಗುರ್ಲಾಪುರ ಹೋರಾಟ ಅತ್ಯಂತ ದೊಡ್ಡ ಪ್ರಮಾಣದ ಹೋರಾಟ. ಇಷ್ಟೊಂದು ಹೋರಾಟ ನಾವು ಕೂಡ ನೋಡಿರ್ಲಿಲ್ಲ. ರೈತ ಮುಖಂಡರು ಏನೇನು ಮಾತಾಡ್ತಾರೆ, ಆ ಮಾತನ್ನು ಕೇಳಿದ್ರೆ ಸಿ ಎಂ ಅವರು ಓಡಿ ಎಲ್ಲಿಂದ ಹೆಲಿಕಾಪ್ಟರ್ ತಗೊಂಡ್ ಬರಬೇಕು ಅಂತ ಪರಿಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಆಕ್ರೋಶ, ನಾವು ಬೆಳೆಯೋರು ನೀವು ತಿನ್ನೋರು, ನಾವು ಮಹಲ್ ಕಟ್ಟೋರು ನೀವು ಆ ಮಹಲ್ದಲ್ಲಿ ಬಂದು ವಾಸ ಮಾಡೋರು. ಮೂರ್ ಸಾವಿರ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಯಾಕಂದ್ರೆ ಪಕ್ಕದ ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳು ಮೂರ್ ಸಾವಿರ ನಾಲ್ಕುನೂರ ಎರಡ್ನೂರು ಘೋಷಣೆ ಮಾಡಿದ್ದಾರೆ, ಒಬ್ಬರು ಮೂರ್ ಸಾವಿರ ನಾಲ್ಕುನೂರ ಒಂದೂರು ಘೋಷಣೆ ಮಾಡಿದ್ದಾರೆ. ಅಟ್ಲೀಸ್ಟ್ ನೀವು ಮೂರ್ ಸಾವಿರ ನಾಲ್ಕುನೂರು ಆಸುಪಾಸು ನೀವು ಘೋಷಣೆ ಮಾಡಲೇಬೇಕು, ಇಲ್ಲಾಂದ್ರೆ ಈ ಹೋರಾಟ ನಿಲ್ಲೋದಿಲ್ಲ. ಚಿನ್ನ ಪೂಜಾರರ ಹೋರಾಟ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ. ಈ ಹಿಂದ ಹೋರಾಟವನ್ನು ನಾವು ನಂಜುಂಡಸ್ವಾಮಿ ಇದ್ದಾಗ ನೋಡಿದ್ದು, ನಂತರ ಬಾಬಾಗೌಡರು ಇದ್ದಾಗ ನೋಡಿದ್ದು, ಈಗ ಶಶಿಕಾಂತ್ ನಾಯ್ಕರು ಕೂಡ ಜೊತೆಗೂಡಿದ್ದಾರೆ. ನಂತರ ಬಿಜಾಪುರ, ಬಾಗಲಕೋಟೆ ದೊಡ್ಡ ದೊಡ್ಡ ರೈತರು, ಜಿಲ್ಲಾ ರೈತರು, ನಂತರ ಪ್ರಭಾಕರ್ ಕೋರೆ ಅವರು ಇದನ್ನ ಸಂಘಟನೆಯನ್ನು ಮುರಿಯುವಂತ ಹುನ್ನಾರವನ್ನು ನಡೆಸಿ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ. ಚಿನ್ನ ಪೂಜಾರ ಹೊಟ್ಟಿಗೆ ಏನ್ ತಿಂತೀನಿ ನೀನು, ನೀನ್ ಸಾಹುಕಾರದ ನಿನ್ನ ಮನೆಗಾತು, ಎಂತೆಂಥ ಶಬ್ದಗಳು ಮೋದಿಯವ್ರಿಗೆ ಕೂಡ ಮಾತಾಡಿದ್ದಾರೆ. ಯಾಕಂದ್ರೆ ನೀವು ಟ್ಯಾಕ್ಸ್ ತಗೋತೀರಿ, ಒಂದು ಟನ್ನಿಗೆ ನಾಲ್ಕು ಸಾವಿರ ಐದುನೂರವರೆಗೆ ಸರ್ಕಾರದಿಂದ ಟ್ಯಾಕ್ಸ್ ಹೋಗ್ತದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ತದೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ. ಅದರಲ್ಲಿ ಮೂರು ಸಾವಿರ ಐದುನೂರು ಕೊಡಿ, ಮತ್ತು ಸಹಾಯಧನ ಹದಿನೈದು ನೂರು ಕೊಡಿ. ಹದಿನೈದು ನೂರು ಸಹಾಯಧನ ಕೊಟ್ಟರು ಕೂಡ ಮೂರು ಸಾವಿರ ರೂಪಾಯಿ ನೀವು ಉಳಿತೈತಲ್ಲ, ಸರ್ಕಾರಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ರೈತರು ಆಕ್ರೋಶ ಭುಗಿಲೆದ್ದಿದೆ. ಇದು ಯಾಕೆ ಅರ್ಥ ಆಗ್ತಾ ಇಲ್ಲ? ಜಿಲ್ಲಾಡಳಿತಕ್ಕೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನೀವೆಲ್ಲಿ ಹೋಗಿದ್ದೀರಿ? ದೊಡ್ಡ ದೊಡ್ಡ ಭಾಷಣ ಮಾಡಿದ್ರಿ, ನಾನು ಹಂಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನ ಒಂದು ದೊಡ್ಡ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೇನೆ ಅಂತೇಳಿ. ನೀವು ಕೂಡ ಸಿಕ್ಕ ಹಾಕೊಂಡು ಬೀಳ್ತೀರಿ ಮುಂದಿನ ಸಲ.
ಬೆಳಗಾವಿ ಗ್ರಾಮೀಣದಲ್ಲಿ ಯಾರು ಓಟ್ ಹಾಕೋದೇನೇ ಇಲ್ಲ, ಮರಾಠಿ ಹಾಕೋದ, ಸಮಿತಿನೂ ಹಾಕೋದಿಲ್ಲ, ಬಿಜೆಪಿ ನಿಮ್ಮ ವಿರುದ್ಧ ಇದಾರೆ, ಲಿಂಗಾಯತ್ ಲೀಡರ್ ಯಾರು ಹಾಕೋದಿಲ್ಲ. ಇನ್ನು ರೈತ ಮುಖಂಡರು ಕೂಡ ನೀವು ವಿರೋಧವನ್ನ ವ್ಯಕ್ತ ವಿರೋಧವನ್ನ ಕಟ್ಕೊಂಡಿದ್ದೀರಿ ಈಗಾಗಲೇ. ಸತೀಶ್ ಜಾರಕಿಹೊಳಿ ನೀವು ಎಲ್ಲಿದ್ದೀರಾ? ನೀವು ಬೆಂಗಳೂರಲ್ಲಿ ಕುಳಿತುಕೊಂಡು ಅಲ್ಲಿ ಆಟ ಆಡಿದ್ರೆ ಸಾಲದು. ಸಕ್ಕರೆ ಮಂತ್ರಿಗೆ ಶಿವಾನಂದ ಪಾಟೀಲ್ ಅವರು ನೀವು ಬರಬೇಕು, ನೀವು ಬಂದಲ್ಲಿ ಆಶ್ವಾಸನೆ ಕೊಡಬೇಕು. ಇಲ್ಲಾಂದ್ರೆ ಇನ್ನೊಂದು ಎರಡು ದಿವಸ ಹೋರಾಟ ಆಯ್ತಂದ್ರೆ ಸರ್ಕಾರಕ್ಕೆ ದೊಡ್ಡ ಗಂಡಾಂತರ ಕಾದಿತ್ತೆ ಬುತ್ತಿ. ರೈತರು ಬಹಳ ಆಕ್ರೋಶ ಹೊಟ್ಟಿದ್ದಾರೆ. ಎಂತೆಂಥ ಭಾಷಣಗಳು, ಎಂತೆಂಥ ಮಾತುಗಳು. ಇವ್ರು ನೋದು ಚಿಪ್ಪಾಡೆ ಸುಡ್ರ ಅಂತ ಹೇಳ್ತಾರೆ. ಏನ್ ಮಾಡೋದು? ಅನೇಕ ರೈತರು ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಮೂರು ಬಿಟ್ಟವ ಊರಿಗೆ ದೊಡ್ಡವ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರು ಏನೂ ತಪ್ಪಿಲ್ಲ. ಯಾಕಂದ್ರೆ ಕೋಜನದಿಂದ ಕರೆಂಟ್ ಉತ್ಪನ್ನ ಮಾಡ್ತಾರೆ, ವಿವಿಧ ನಮೂನಿ ಸರಾಯಿ ತಯಾರು ಮಾಡ್ತಾರೆ, ಆ ಬಾಟಲ್ಗಳನ್ನ ಮಾರ್ತಾರೆ, ಸಿಪ್ಪಿ ಮಾರ್ತಾರೆ, ಕಾಗದ ಫ್ಯಾಕ್ಟರಿಗಳಿಗೆ ಕಳಿಸ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇತರ ಉತ್ಪನ್ನ ಬಹಳ ಇದೆ. ಸಕ್ಕರೆಯಿಂದಾನೇ ಸರ್ಕಾರ ನಡೀತಿದೆ ಅಂತ ಗೊತ್ತಿಲ್ಲ. ಸಕ್ಕರೆಯಿಂದ ಸರಾಯಿ ತಯಾರಾಗ್ತದೆ, ಸರ್ಕಾರದಿಂದ ಮದ್ಯಪ್ರಿಯರು ಕುಡಿತಾರೆ, ಅದರಿಂದ ನಲವತ್ತೆರಡು ಸಾವಿರ ಕೋಟಿ ಬರ್ತಾ ಇದೆ. ನಿಮ್ ಗ್ಯಾರಂಟಿಗೆ ಐದು ಐವತ್ತ ಐದು ಸಾವಿರ ಕೋಟಿ ಹೋಗ್ತಾ ಇದೆ. ಸರ್ಕಾರ ಕೂಡಲೇ ಎಚ್ಚೆತ್ತು ಯಾಕೆ ಕೊಡ್ಲಿಲ್ಲ? ಮೂರ್ ಮೂರು ದಿವಸ ಆತು ಇವತ್ತಿಗೆ. ಇವತ್ತೊಂದು ದಿವಸ ಏನ್ ಮಾಡ್ತಾರೆ ನೋಡ್ಬೇಕು. ಅಥವಾ ಈಗಾಗಲೇ ಚುನಾವ್ ಪೂಜಾರ ಲಯದಲ್ಲಿ ಮಾತಾಡ್ತಾ ಇದ್ದಾರೆ, ಏನ್ ಮಾಡ್ಬೇಕಪ್ಪ, ಏನ್ ಮಾಡೋದು, ಅವ್ರನ್ನ ನಾಯಕರು ಸಂಪರ್ಕ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಒಂದ ಪಟ್ಟು ಹಿಡಿದಾರೆ, ಮೂರ್ ಸಾವಿರ ಐದ್ನೂರು ರೂಪಾಯಿ ನೀವು ಕೊಡ್ಲೇಬೇಕಂತೇಳಿ. ಇನ್ನು ಎಮ್ ಎಲ್ ಎಗಳು ರಾಜು ಕಾಗೆ ಅವರು ಒಂದು ಧ್ವನಿಗೂಡಿಸಿದ್ದಾರೆ. ಆದ್ರೆ ಅಲ್ಲಿ ಹೋಗಿ ಹೇಳ್ಬೇಕಾಗಿತ್ತು. ಯಾಕಂದ್ರೆ ಇವ್ರು ಯಾಕೆ ಧ್ವನಿಗೂಡಿಸಿದ್ರೆ ಇವ್ರು ಸಕ್ಕರೆ ಫ್ಯಾಕ್ಟ್ರಿ ಇಲ್ಲ, ಮತ್ತು ಇವ್ರೇನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರದ ಎಲ್ಲ ಒಂದೇ ಇದ್ದಾರೆ. ಮತ್ತು ಚಾಲು ಮಾಡಬೇಡ ಅಂದ್ರೆ ಚಾಲು ಮಾಡಿದ್ದಾರೆ. ನಿನ್ನೆ ಹುಕ್ಕೇರಿಯಲ್ಲಿ ತಡೆಗಟ್ಟಿದ್ರು, ನಂತರ ಶಿವಶಕ್ತಿ ಕಾರ್ಖಾನೆ ಕಬ್ಬು ಹೋಗಿಟ್ಟು ತಡೆಗಟ್ಟಿದ್ರು. ರೈತರು ಕೂಡ ಈ ರೀತಿ ಮಾಡಬಾರ್ದಾಗಿತ್ತು, ಕಬ್ಬು ತೆಗೆದುಕೊಂಡು ಹೋಗಬಾರ್ದಾಗಿತ್ತು. ಯಾಕಂದ್ರೆ ರೈತ ರೈತರಲ್ಲಿ ಜಗಳ ಪ್ರಾರಂಭ ಆಯ್ತು. ಯಾಕಾಯ್ತಂದ್ರೆ ರೈತ ರೈತರಲ್ಲಿ ನೀವು ಒಗ್ಗಟ್ಟನ್ನ ಮುರಿತಾ ಇದ್ದೀರಿ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು. ನೋಡ್ರಿ ಯಾರು ಬರ್ತಾರ ನಾನು ನೋಡ್ಕೋತೇನೆ. ಧಮಕಿ ಹಾಕಿದ್ರು ಪ್ರಭಾಕರ್ ಕೋರೆ ಅವರು, ಇಲ್ಲಿಂದ ಹೋಗಕ್ಕಿಲ್ಲ, ಇಲ್ಲಿಂದ ಹೋಗಕ್ಕಿಲ್ಲ, ಇಲ್ಲಿಂದ ಉಳಿಯಾಕಿಲ್ಲ ಅಂತ. ಏನ್ ದೊಡ್ಡ ನಾಯಕಿಯವರು, ಒಂದು ಎಮ್ ಎಲ್ ಸಿ ಆಗಲಿಲ್ಲ, ಹಿಂದಿನ ಬಾಗಿಲಿಂದ ಎರಡು ಸಲ ರಾಜ್ಯಸಭಾ ಸದಸ್ಯ ಆದ್ರಿ. ಈಗ ಎರಡು ಸಕ್ಕರೆ ಫ್ಯಾಕ್ಟ್ರಿ, ಒಂದು ಪ್ರೈವೇಟ್, ಒಂದು ಕೋಆಪರೇಟಿವ್ ನಿಮ್ಮ ಕೈಯಲ್ಲಿ. ಮತ್ತು ಪ್ರಾ ಕೋಆಪರೇಟಿವ್ ಐದು ಕೋಟಿ ಅಷ್ಟ ಲಾಭ ಆಗಿದೆ ಅಂತ ತೋರಿಸ್ತಾರೆ. ಅದು ಕರೆಣು ಸುಳ್ಳು ಗೊತ್ತಿಲ್ಲ. ಅದರ ಶಿವಶಕ್ತಿ ಎಷ್ಟು ಲಾಭದಲ್ಲಿದೆ ಮತ್ತು ಇಪ್ಪತ್ತೈದು ಸಾವಿರ ಟನ್ ಹೆಚ್ಚು ಕೃಷಿಗೆ ಹೆಚ್ಚು ಮಾಡ್ತೇವೆ ಅಂತ ಹೇಳಿದರೆ. ಅಲ್ಲಿ ಮೊದಲ ತೊಂದರೆ ಇದೆ ಗ್ರಾಮೀಣ ಭಾಗದಲ್ಲಿ. ಏನ್ ತೊಂದರೆ ಆಜುಬಾಜು ಯಡ್ರಾವ್ ಊರಲ್ಲಿ, ಅಲ್ಲಿ ಶ್ರೀಮಂತ್ ಪಾಟೀಲ್ ಅದನ್ನು ಕೂಡ ತೆಗೆದುಕೊಂಡು ಬಂದ್ರು. ನಿಮ್ಮ ಕೊಳಚೆ ನೀರಲ್ಲಿ ಹೋಗಿ ಜಮೀನು ಹಾಳಾಗ್ತಾ ಇದೆ. ರೈತರು ಎಷ್ಟೊಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇವ್ರು ಹೆಂಗ ಆರಿಸ್ತಂದ್ರೆ ಗೊತ್ತಾಗ್ಲಿಲ್ಲ ಕಳೆದ ಸಲ. ಏನು ಇ ವಿ ಎಮ್ದಲ್ಲಿ ಗಡಬಡೆ ಆಗಿರ್ಬೇಕಂತ ಅನಿಸ್ತಿದೆ ಅದು. ಈಗಲ್ಲಿ ಹಿಂದೆ ಎಂದೂ ಅಲ್ಲಿ ಆಯುಷ್ಯ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಉತ್ತಮ್ ಪಾಟೀಲರು ಮಾತಾಡ್ಬೇಕಾಗಿತ್ತು, ಯಾಕಂದ್ರೆ ಬೆಳೆಯುವಂತ ನಾಯಕರು.
ನಂತರ ಅನಸಾಬ್ ಜೊಲೆ ಮಾತಾಡಂಗಿಲ್ಲ, ನಂತರ ರಮೇಶ್ ಕತ್ತಿ ಮಾತಾಡಂಗಿಲ್ಲ, ರಾಜ್ ರಾಜು ಕಾಗೆ ಒಟ್ಟು ಮಾತಾಡಿದರೆ ಅವ್ರನ್ನ ಬಿಟ್ಟರೆ ಯಾರು ಇನ್ನೂವರೆಗೆ ಮಾತಾಡಿಲ್ಲ. ಯಾಕಂದ್ರೆ ಇವರೆಲ್ಲ ಒಂದೇ ಅಂತ ತಮ್ಮನವ್ರು, ಮಹೇಶ್ ತಮ್ಮನವ್ರು ಕೂಡ ಮಾತಾಡ್ಬೇಕಾಗಿತ್ತು. ಯಾಕಂದ್ರೆ ರೈತರ ಯಾವಾಗ ಸಂಕಟ ಬಂದಾಗ ನೀವೇನು ಮಾತಾಡಿದ್ರಂದ್ರೆ ಕರೆಕ್ಟ್ ಆಗ್ತಿತ್ತು ಅದು. ನೀವು ಕೂಡ ಅವ್ರ ಜೊತೆ ಒಂದ್ಸಲ ಒಳ ಹೊಂದಾಣಿಕೆ ಮಾಡ್ಕೋದು, ಒಂದ್ಸಲ ಹೊರ ಹೊಂದಾಣಿಕೆ ಮಾಡ್ಕೋದು, ಇದು ತಪ್ಪಿದು. ಡಿ ಬಿ ಖಾನ್ ಧನ್ಯವಾದಗಳು. ರೈತರ ಏನು ಕಬ್ಬಿನ ಮೇಲೆ ನೀವೇನು ರಾಜಕಾರಣ ಮಾಡತ್ತೀರಿ, ಇದು ಸರಿಯಲ್ಲ. ಸಕ್ಕರೆ ಲಾಬಿಗೆ ಸರ್ಕಾರ ಮನಿದೆ ಅಂತ ಹೇಳ್ಬೋದು. ಕೂಡಲೇ ಡಿ ಸಿ ಅವರು ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ನೀವು ಸರ್ಕಾರ ಆದೇಶ ಏನು ಬಂದ ಕೂಡಲೇ ಹೇಳ್ಬೇಕು. ಸರ್ಕಾರ ಆದೇಶ ಬಂದಿದೆ, ಹೆಂಗೆ ಬರೋದು ಅದು? ಮೀಟಿಂಗ್ ಕರೆದಿದ್ದು ನೀನು ಹನ್ನೆರಡುವರೆಗೆ ಯಾರು ಹೋದ್ರು, ಯಾರು ಹೋಗ್ತಾರೆ? ಅಲ್ಲೇ ಹೋಗಿ ಮೀಟಿಂಗ್ ಮಾಡ್ಬೇಕಂತಾಗಿ ಒತ್ತಾಯ ಮಾಡಿದ್ರಲ್ಲ, ಸರ್ಕಾರ ಇಲ್ಲೇ ಬರಬೇಕು, ವಿಧಾನಸೌಧ ಇಲ್ಲೇ ಬರಬೇಕು, ಮುಖ್ಯಮಂತ್ರಿ ಇಲ್ಲೇ ಬರ್ಬೇಕಂತ. ಯಾರಾದ್ರೂ ಉಸ್ತುವಾರಿ ಸಚಿವರು ಹೋಗ್ಬೇಕಾಗಿತ್ತು. ಹೆಲಿಕಾಪ್ಟರ್ ತೊಂದರೆ ಕೇವಲ ಸಿ ಎಂ ಆಗ್ಲಿಕ್ಕೆ, ಹಿಂಗಾದ್ರೆ ಸಿ ಎಂ ಆಗೋದಿಲ್ಲ ಅಂತ ಒಂದು ಭಾಷಣ ಮಾಡಿದರು. ಸಣ್ಣ ಬುದ್ಧಿ ನೀವು ಬಿಡ್ಲಿಲ್ಲ ಅಂದ್ರೆ ಸಿ ಎಂ ಆಗೋದಿಲ್ಲ. ಮೂರು ಮೂರು ಸಕ್ಕರೆ ಕಾರ್ಖಾನೆಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡೋದನ್ನಿಲ್ಲ, ಅವರು ಮೂರು ಸಕ್ಕರೆ ಇನ್ನೊಂದು ಮೂರು ಮೂರು ತೆಗಿತಾರೆ. ಯಾವಾಗ ರೈತರು ಎಲ್ಲ ಕೂಡಿ ಕಬ್ಬು ಬೆಳೆಯೋದನ್ನ ಬಂದ್ ಮಾಡ್ತಾರೆ, ಆವಾಗ ನಿಮಗೆ ಅರಿವಾಗ್ತದೆ, ಅಲ್ಲಿವರೆಗೆ ಅರಿವಾಗೋದಿಲ್ಲ. ಡಿ ಸಿ ಅವ್ರ ಮೂಲಕ ಹೇಳಿಸಿದಾರೆ ಅಂತ ಮೂರ್ ಸಾವಿರ ಒಂದೂರು ಕೊಡ್ತಾನೆ. ಏನು ಯೋಗ್ಯ ಬೆಲೆ ಅಲ್ಲ ಇದು. ಎಫ್ ಆರ್ ಪಿ ರೇಟ್ಗಿಂತ ಹೆಚ್ಚು ಕೊಡಬೇಕು, ಯಾಕಂದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಅಂತ ಹೇಳ್ತಾ ಇದಾರಲ್ಲ. ಇದೇ ರೀತಿ ಇನ್ನೊಂದು ಎರಡು ದಿವಸ ಹೋರಾಟ ಮುಂದುವರೆದ್ರೆ ದೊಡ್ಡ ತೊಂದರೆನ ನೀವು ಅನುಭವಿಸಲೇಬೇಕಾಗ್ತದೆ. ಜೈನ್ ಭರ್ತೇಶ್ ಅವ್ರ ಧನ್ಯವಾದಗಳು. ಮೋಹನ್ ಬುಚ್ಚಡಿ ಅವರೇ ಧನ್ಯವಾದಗಳು. ಲಕ್ಷ್ಮಣ್ ಕಪ್ತಿ ಅವರ ಧನ್ಯವಾದಗಳು. ಅಲ್ಲಿ ಹೋರಾಟ ಯಾವ ರೀತಿ ಸ್ವರೂಪವನ್ನು ಪಡೆದುಕೊಳ್ತದೆ ಅಂತಂದ್ರೆ, ಹರಿಯಾಣ ಮತ್ತು ಪಂಜಾಬ್ದಲ್ಲಿ ಯಾವ ರೀತಿ ಆತ್ಲ ಮೂರು ಕೃಷಿ ಕಾಯ್ದೆಗಳನ್ನು ಹಿಂದಕ್ಕೆ ಪಡ್ಕೊಂಡ್ರು. ಈಗ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಕಬ್ಬು ಬೆಳೆಗಾರ ಜಿಲ್ಲೆ, ಸಿಹಿ ಜಿಲ್ಲೆ, ಮಂಡ್ಯ ಜಿಲ್ಲೆ ಸಿಹಿ ಜಿಲ್ಲೆ ಉಳಿದಿಲ್ಲ, ಬೆಳಗಾವಿ ಜಿಲ್ಲೆ ಅತ್ತೆ ಮತ್ತೊಂದು ನಾಲ್ಕು ನಾಲ್ಕು ಲೈಸೆನ್ಸ್ ತರ್ತಾ ಇದ್ದಾರೆ. ಇನಾಮದಾರ್ ಫ್ಯಾಕ್ಟ್ರಿ ಅವರು ಘೋಷಣೆ ಮಾಡ್ಬೇಕಾಯ್ತು, ಅವರು ಮಾಡಿಲ್ಲ. ಯಾಕಂದ್ರೆ ಪ್ರಭಾಕರ್ ಕೋರೆ ಅವ್ರು ಹೇಳಬೇಕು, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅವ್ರು ಮಾಡ್ಬೇಕಾಗಿತ್ತು ಅಂತ ಬೈಲಹೊಂಗಲ್ದವ್ರು ಮಾಡ್ಬೇಕಾಗಿತ್ತು. ಕಾಕ್ತಿಯವರ ಪಾಪ ಇನ್ನೂ ತೊಂದರೆ ಇಲ್ಲ, ಸಂಗಮ್ ಸಕ್ಕರೆ ಫ್ಯಾಕ್ಟ್ರಿ ಮಾಡ್ಬೇಕಾಗಿತ್ತು, ಎಲ್ಲರೂ ಮಾಡ್ಬೇಕಾಗಿತ್ತು. ಅರಿಯಂತ ಅವರು ಅದೆಲ್ಲ ಹೇಳಿದಲ್ಲ, ಉತ್ತಪ್ಪ ಪಟ್ರು ಅನ್ನ ಅವ್ರು ಮಾಡ್ಬೇಕಾಗಿತ್ತು ಆ್ಯಕ್ಚುಲಿ. ಯಾಕಂದ್ರೆ ರೈತರ ವಿರೋಧ ಯಾರು ಕಟ್ಕೋತಾರೆ, ನಮ್ಮದು ವಿರೋಧ ಇದೆ. ರೈತರ ವಿರೋಧಿಗಳು ನಮ್ಮ ವಿರೋಧಿಗಳು. ಗುಂಡು ತಳವಾರ ಅವರೇ, ಕಾರ್ಖಾನೆ ಮಾಲೀಕರು ಮುಂಚೂಣಿಯ ಕೆಲ ರೈತ ನಾಯಕರನ್ನ ಬುಕ್ ಮಾಡಿದ್ದಾರೆ ಎಂದು ಮಾಹಿತಿ ಕೇಳಿ ಬರ್ತದೆ, ಅದರ ಕುರಿತಾಗಿ ಮಾತಾಡಿ ಸರ್. ಇಲ್ಲ, ಬುಕ್ ಆಗಿಲ್ಲ. ಬುಕ್ ಆಗಿದ್ದಾರೆ ಯಾರು? ಚಮಚಗಳಾಗಿದ್ದಾರೆ.
ಅವ್ರು ಚಮಚಗಳು ಇರೋರಲ್ಲ, ಮತ್ತು ಅವ್ರು ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ, ಮತ್ತು B J P, Congress, J D S ರೈತ ಮುಖಂಡರಿದ್ದಾರೆ. ಅವ್ರು ಅಲ್ಲಿ ಹೋದ್ರೆ ಅಂದ್ರೆ ಇವರಿಗೆ ಇಲ್ಲಿ ಕಬ್ಬು ನುರಿಸ್ತಾರೆ, ನನ್ನ ಬಿಟ್ಟು ನೀ ಯಾಕೆ ಹೋಗಿದೆ ಅಂತೇಳಿ. ಪ್ರಭಾಕರ್ ಕೋರೆ ಅವ್ರು ಕೆಲವೊಂದು ರೈತರನ್ನ ಸಂಪರ್ಕ ಮಾಡಿ ಒಡೆಯುವಂತ ತಂತ್ರವನ್ನು ಹೂಡಿದ್ದಾರೆ. ಅದು ಚಿನ್ನ ಪೂಜಾರಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ, ನಮ್ಮ ರೈತ ರೈತರಲ್ಲಿ ಒಗ್ಗಟ್ಟನ್ನು ಮುರಿಬಾರದು, ಮುರಿದ್ರೆ ನೀವು ಅನುಭವಿಸ್ತೀರಿ ಅಂತ ಹೇಳಿದ್ದಾರೆ. ಕೆಲವು ರೈತರು ಇರೋರು ಮತ್ತೆ, ಯಾಕಂದ್ರೆ ಅವ್ರು ತಮ್ಮ ಲಾಭಕ್ಕಾಗಿ ಇತರ ಬಡ ರೈತರನ್ನ ಕೊಲ್ತಾರೆ. ಇವರು ಯಾರು ಕಬ್ಬು ಬೆಳೆಗಾರರ ಇದ್ದಾರೆ ಅವರನ್ನು ಕೊಂದು ಬಿಡ್ತಾರೆ. ರೈತ ರೈತ ರೈತರಿಗೆ ಶತ್ರು ಆಗಬಾರ್ದು ಈ ಟೈಮ್ನಲ್ಲಿ. ಈ ಟೈಮ್ನಲ್ಲಿ ತಟಸ್ಥಾಗಿ ಉಳಿರಿ, ಇಲ್ಲಾಂದ್ರೆ ನಾವು ಕೂಡ ಕಬ್ಬು ಬೆಳೆಯೋದಿಲ್ಲ ಅಂತೇಳಿ ಹೇಳಿಬಿಡ್ರಿ. ಅಥವಾ ಕಬ್ಬು ಬೆಳೆಗಾರರ ಏನೋ ಒಂದು ಹೋರಾಟ ಇದೆ, ಅಲ್ಲಿ ಹೋಗಿ ನೀವು ಕೂಡ್ಬೇಕಾಗ್ತದೆ, ಅಲ್ಲಿ ನೀವು ಮಾತಾಡ್ಬೇಕಾಗ್ತದೆ. ಅಂದ್ರೆ ಇಲ್ಲಿ ಕಬ್ಬು ಬೆಳೆಗಾರರನ್ನ ಒಡೆಯುವಂತ ಷಡ್ಯಂತ್ರವನ್ನ ಎಲ್ಲರೂ ಬಲ್ಲಿದ್ದಾರೆ, ರೈತ ನಾಯಕರಿಗೆ ಗೊತ್ತಿದೆ. ಆದ್ರೆ ಇಲ್ಲಿ ಏನು ಮುಖಂಡರು ಏನಿದ್ದಾರೆ ಗುರ್ಲಾಪುರದಲ್ಲಿ, ಒರಿಜಿನಲ್ ರೈತ ಮುಖಂಡರು, ಹೋರಾಟಗಾರರು ತಮ್ಮ ಕಿಚ್ಚನ್ನು ವ್ಯಕ್ತಪಡಿಸಿದ್ದಾರೆ. ಈ ವಚನದಲ್ಲಿ ಮಾತಾಡ್ತಾ ಇದ್ದಾರೆ ರೈತ ಮುಖಂಡರು. ಹೌದು, ನೀವು ಹಾಗೆ ಆಕ್ರೋಶವನ್ನ ಮಾಡುವಂತ ಒಂದು ಭಾವನೆಯನ್ನ ಅವರು ಮನುಷ್ಯನಲ್ಲಿ ಬೆಳೆಸಿದಿರಿ. ಹೀಗೆ ಆಗುತ್ತಾ ಹೋದ್ರೆ ಮುಂದೆ ಸರ್ಕಾರ ನಡೆಯೋದು ಹೆಂಗೆ? ಮತ್ತು ವೋಟ್ ಬ್ಯಾಂಕ್ ಅವ್ರದೇ ಬೇಕು. ಎಪ್ಪತ್ತು ಪರ್ಸೆಂಟ್ ಒಕ್ಕಲಿಗರು ರೈತರೇ ಇದ್ದಾರೆ, ಕಬ್ಬು ಬೆಳೆಗಾರರಿದ್ದಾರೆ. ನಿಮ್ಗೆ ಓಟ್ ಹಾಕೋರು ಮುಂದಿನ ಸಲ ಬುದ್ಧಿ ತೋರಿಸ್ತಾರೆ. ಯಾರ್ಯಾರು ಸಕ್ಕರೆ ಫ್ಯಾಕ್ಟ್ರಿ ಇದ್ದಾರೆ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅವರು. ಮಹೇಶ್ ಖಾನ್ಗೌಡ ಧನ್ಯವಾದಗಳು. ಮನು ಎಂ ಕೆ ಧನ್ಯವಾದಗಳು. ಕೆಲ ರೈತ ಮುಖಂಡರನ್ನು ಕಾರ್ಖಾನೆ ಮಾಲೀಕರು ಇಲ್ಲ, ಅದೇನಾಗಿಲ್ಲ. ರೈತ ಮುಖಂಡರು ರೈತ ಮುಖಂಡರ ಕೆಲವರು ಜನ ಅಷ್ಟೇ, ಅವರು ತಮ್ಮ ಬೇಳೆ ಬೇಯಿಸ್ಕೋ ಸಲುವಾಗಿ ಅವ್ರ ಜೊತೆ ಹೋರಾಡಿದ್ದಾರೆ. ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ನಮಗೆ ಆಶ್ಚರ್ಯ. ನೀನು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತೇಳಿ, ಮತ್ತು ಬಿಜೆಪಿ ನಾಯಕರು ಎಲ್ಲಿ ಮೌನಾಗಿದ್ದಾರೆ? ಬಿಜೆಪಿ ನಾಯಕರು ಕೂಡಬೇಕಾಗಿತ್ತು, ಅಟ್ಲೀಸ್ಟ್ ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಕಡಾಡಿ ಅವರು ಎಲ್ಲಿದ್ದಾರೆ? ನೀವು ನೀವು ರೈತ ಮುಖಂಡರ ಬಗ್ಗೆ ಸ್ಟೇಟ್ಮೆಂಟ್ ದಿವಸ ಒಂದೊಂದು ಸ್ಟೇಟ್ಮೆಂಟ್, ನೀವು ಕೂಡ ಅವ್ರ ಶಾಲೆ ಮೇಲೆ ಇಲ್ಲ. ಎಮ್ ಎಲ್ ಎಗಳ ಮಾತಾಡಲಿ, ಅವ್ರು ಏನು ಸಕ್ಕರೆ ಫ್ಯಾಕ್ಟ್ರಿ ಇದಾರೆ ಅವ್ರು ಮಾತಾಡಲಿಕ್ಕೆ ಬರೋದಿಲ್ಲ. ಆದ್ರೆ ನೀವು ರಾಜಕೀಯ ಅವ್ರು ಮಾತಾಡಿದ್ರಲ್ಲ, ಇದು ನನ್ನ ಕಡೆ ನಿಮ್ದೇನಿದೆ? ಅಂಜಲಿ ನಿಂಬಾಳ್ಕರ್ ಮಾತಾಡ್ಬೇಕಾಗಿತ್ತು, ಯಾಕಂದ್ರೆ ಖಾನಾಪುರದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಇದೆ, ಹಲಿಯಕ್ಕರ್ ಮಾತಾಡೋದಿಲ್ಲ ಅಂತ ಬಾಳೆಕುಂದ್ರೆ ಅವ್ರು ಮಾತಾಡೋದಿಲ್ಲ, ಬೈಲಹೊಂಗಲ ಅವರು ಅವ್ರು ಯಾಕೆ ಮಾತಾಡ್ತಾರೆ? ಮಲ್ಲನ ಯಾದೋಡ್ಸೋರು ಮಾತಾಡಂಗಿಲ್ಲ. ಅಶೋಕ್ ಪಟ್ಟಣವ್ರು ಮಾತಾಡ್ಬೇಕಾಗಿತ್ತಲ್ಲ, ಅಶೋಕ್ ಪಟ್ಟಣ ನಿಮ್ದೇನಿದೆ, ನೀವು ಮಾತಾಡ್ಬೇಕಾಗಿತ್ತು. ಮಾಲಿಂಗ ಅಂಗಡಿಯವರೇ ಧನ್ಯವಾದಗಳು. ಅಂದ್ರೆ ರೈತರ ಆಕ್ರೋಶಕ್ಕೆ ಇವರೆಲ್ಲ ಗುರಿ ಆಗ್ತಾ ಇದ್ದಾರೆ, ಆಗಬೇಡ್ರಿ. ರೈತ ಹೋರಾಟ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಅದನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಯಾರು ಮಾಡ್ತೀರಿ ಅವ್ರು ನಿಮ್ಮ ಗೋರಿ ಮೇಲೆ ನೀವ ಕಾಲ್ ಚಲ್ಕೋತೀರಿ.
ನಿಮ್ಮ ಗೋರಿಯಲ್ಲಿ ನೀವು ಹೋಗುವಂಥ ಪರಿಸ್ಥಿತಿ ಬಂದರೆ ಬರ್ಬೋದು. ಅದಕ್ಕೆ ವಾಣಿಜ್ಯ ಬೆಳೆಗಳನ್ನು ಹೆಚ್ಚು ಬೆಳೆಯಿರಿ ಅಂತ ಒಬ್ಬ ರೈತ ಮುಖಂಡ ದೊಡ್ಡ ಪ್ರಮಾಣದಲ್ಲಿ ಹೇಳಿಬಿಟ್ರು ಅವರು, ರಾಜ ಸಾಹೇಬ್ ಖತೀಬ್. रैत लोगों का एक ये क्या चळवळी चल रहा है, इसको सरकार ने कुछ भी नहीं कर रहा है। तीन दिन हुआ, ऐसा कहे तो कैसा, तीन हजार पाँच सौ रुपये पर टन को देने का वादा कर रहे हैं, देने का वादा कर रहे हैं, लेकिन सरकार मान्यता नहीं कर रहे हैं। बेलगाम का डीसी तीन हजार शंभर रुपये हम देता है करके ऑनलाइन में वीडियो कॉन्फ्रेंस बोला। वो ರೈತ ಮುಖಂಡ ಏಕೆ ಏನೇ? ಹೀಗಾಗಿ ರೈತ ಮುಖಂಡರಿಗೆ ಬೆಂಬಲವನ್ನು ಯಾರು ಕೊಡ್ತಾರೆ? ನಮ್ಮ ವಾಹಿನಿ ಕೂಡ ರೈತರ ಮುಖಂಡರ ಒಂದು ಬೆಂಬಲಕ್ಕಿದೆ. ಗರ್ದಿಗ ಮತ್ತು ಬಾಪುಗೌಡರು ಸತತವಾಗಿ ವಿಡಿಯೋಗಳನ್ನು ಮಾಡ್ತಾರೆ. ನಾವು ಕೂಡ ಒಂದು ಒಂದು ಕಬ್ಬಿನ ತೂಕದ ಯಂತ್ರವನ್ನು ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸರ್ಕಾರ ಯಾಕೆ ಬೇಕು? ರೈತರ ವಿರೋಧ ಕಟ್ಕೋಬೇಡ್ರಿ. ಎಲ್ಲ ಕಬ್ಬದಲ್ಲಿ ಮೋಸ ಆಗ್ತಾ ಇದೆ, ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಲಕ್ಷ್ಮಣ ಸವದಿ ಪ್ರತಿ ಒಂದು ಅಧಿವೇಶನದಲ್ಲಿ ಹೇಳ್ತಾರೆ ಕೊಡ್ತೇವೆ ಅಂತೇಳಿ. ಅಷ್ಟು ಇಪ್ಪತ್ತೊಂಬತ್ತು ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ರಾಜ್ಯದಲ್ಲಿ ಐವತ್ತೇಳೇನೋ ಐವತ್ತೊಂಬತ್ತಿದೆ ಸಕ್ಕರೆ ಕಾರ್ಖಾನೆ. ಐವತ್ತೊಂಬತ್ತು ತೂಕದ ಯಂತ್ರವನ್ನು ಕೊಟ್ರೆ ಅವ್ರು ಸ್ವಲ್ಪ ಸಮಾಧಾನ ಪಡ್ತಾರೆ. ಮುಂದೆ ಇಳುವರಿ ಪ್ರಕಾರ ನೀವು ಕೊಡ್ತೇವೆ ಅಂತ ಹೇಳ್ತಾರೆ. ಇಳುವರಿ ಬಿಡ್ರಿ, ಮೊದಲು ಘೋಷಣೆ ಮಾಡ್ರಿ. ಮತ್ತು ಸಹಾಯಧನ ಇನ್ನೂ ಯಾರೂ ಮಾತಾಡೇ ಇಲ್ಲ. ಹದಿನೈದು ನೂರ ಸಹಾಯಧನ ಕೊಡಬೇಕು ಸಂತುಬಾಯಿ ಅವರೇ. ಹದಿನೈದು ದಿನ ರೈತರಿಗೆ ಸಹಾಯಧನವನ್ನು ಕೊಡ್ಲೇಬೇಕಾಗ್ತದೆ. ಇಲ್ಲ ಸರ್ಕಾರ ಬಿದ್ದು ಹೋಗ್ತೈತಿ. ಅದು ಗುಂಡೂರಾವ್ ಸರ್ಕಾರ ಹೆಂಗ್ ಬಿತ್ತು ಹಂಗೆ ಬಿದ್ದು ಹೋಗ್ತೈತಿ. ಅದು ಎರಡ್ ಸಾವಿರದ ಇಪ್ಪತ್ತೆಂಟು ಅಂದ್ರೆ ಏನು ಬಂದ ಬರ್ತೈತೆ. ಅವರೆಲ್ಲ ರೈತರು ಮುಖಂಡರು ನೆನ್ಪಿಟ್ಕೋತಾರೆ. ಅವಾಗ ಯಾವ ಸರ್ಕಾರವನ್ನು ಬೀಳಿಸ್ಬೇಕು, ಯಾವ ಸರ್ಕಾರವನ್ನು ತರಿಸ್ಬೇಕಂತ ಶಕ್ತಿ ರೈತರಲ್ಲಿ ಬಂದೇ ಬರ್ತದೆ. ಅದು ನಂಜನಸ್ವಾಮಿ ಅವರಿದ್ದಾಗ, ಬಾಬಾಗೌಡರಿದ್ದಾಗ ವಾತಾವರಣ ಏನಿತ್ತು ಅದು ಮತ್ತು ಮರಿಕಳಿಸ್ತಾ ಇದೆ. ಚಿನ್ನಪ್ಪ ಪೂಜಾರಿ ಅಂತವರು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೇರವಾಗಿ ತರಾಟೆಗೆ ತೆಗೆದುಕೊಳ್ತಾರೆ ರಾಜಕಾರಣಿಗಳು. ಎಲ್ಲಿದ್ದೀರಾ, ನೀವೇನು ಮಲಗಿದ್ದೀರಾ? ರೈತರ ಕಬ್ಬನ್ನು ತೆಗೆದುಕೊಂಡು ನೀವು ಮಹಲನ್ನು ಕಟ್ಟಿದವರು, ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡವರು, ಇನ್ನೂ ಸಕ್ಕರೆ ಫ್ಯಾಕ್ಟ್ರಿಗಳು ಒಂದಿಟ್ಟು ಹತ್ತು ಹತ್ತು ತೆಗಿಯತ್ತೀರಿ. ಮತ್ತು ಸಹಕಾರಿ ಸಂಘದ ಸಕ್ಕರೆ ಕಾರ್ಖಾನೆ ಲಾಸ್ದಲ್ಲಿ ತೋರಿಸೋದು, ನಂತರ ಪ್ರೈವೇಟ್ ಇದ್ದ ಶಿವಶಕ್ತಿ ಕೋರೆ ಅವರು ಲಾಭದಲ್ಲಿ ತೋರಿಸ್ತಾ ಇದ್ದಾರೆ. ಅದ ದೂದಗಂಗಾ ಸಕ್ಕರೆ ಕಾರ್ಖಾನೆ ಅಂದ್ರೆ ಚಿದಾನಂದ ಕೋರಿ ಸಕ್ಕರೆ ಕಾರ್ಖಾನೆ ಅಂತ ಅವ್ರ ಹೆಸರು ಬದಲಾ ಬದಲಾವಣೆ ಮಾಡ್ಕೊಂಡ್ರು ಅಂದ್ರೆ ಇವ್ರು ಏನು ಬದಲಾವಣೆ ಮಾಡ್ತಾರೆ, ಅದಕ್ಕೆ ಸಹಕಾರವನ್ನು ಕೊಡ್ಬೇಕು, ಇಲ್ಲದ ಗುಂಡಾಗಳನ್ನ ಬಿಡ್ತಾರೆ. ಇಲ್ಲಿ ಹುಕ್ಕೇರಿಯಲ್ಲಿ ಕೂಡ ಅದೇ ಹಿರ ಸಕ್ಕರೆ ಕಾರ್ಖಾನೆ ಆರ್ನೂರು ಕೋಟಿ ಇವು ರಮೇಶ್ ಕತ್ತಿ ಮುನಿಸಿಬಿಟ್ರು. ನಂತರ ಅದೇ ವಿಶ್ವನಾಥ್ ಶುಗರ್ಸ್ ಅದು ಪ್ರಾಫಿಟಲ್ಲಿ ತಂದರೆ. ಸಂಗಮ್ ಸಕ್ಕರೆ ಫ್ಯಾಕ್ಟ್ರಿ ಅದು ಅಳ್ಕೋತ ಕುಂಟ್ಕೋತ ನಡೆದಿದೆ. ಮಾರ್ಕಂಡೆ ಸಕ್ಕರೆ ಕಾರ್ಖಾನೆ ಅಲ್ಲಿ ನೋಡೋರೆಲ್ಲ ಏನಿಲ್ಲ, ಯಾಕಂದ್ರೆ ಯಾರೂ ಇಲ್ಲ ಇಲ್ಲ ಅಲ್ಲಿ ದಿಕ್ಕನೇ ಇಲ್ಲ. ಅದನ್ನ ಲೀಸ್ ಮಾಡಿ ಕೊಡುವಂಥ ಪರಿಸ್ಥಿತಿ ಬಂದಿದೆ. ತಾನಾಜಿ ಪಟ್ರು ಹೇಳ್ತಾ ಇದ್ರು ಲೀಸ್ ಮೇಲೆ ಕೊಟ್ಟರು ಭಾಳ ಒಳ್ಳೇದು, ಅವ್ರಿಗೆ ನಡ್ಸ್ಕೋತಾ ಆಗಲಿಲ್ಲ. ಅವಿನಾಶ್ ಪೋದಾರ್ ಅವರು ಅದು ಕೈ ಬಿಟ್ಬಿಟ್ರು. ಯಾಕಂದ್ರೆ ಅವ್ರಿಗೆ ಮತ್ತೆ ಸಕ್ಕರೆ ನುರಿಸ್ಬೇಕಾಗಿತ್ತು, ತಂದೆಯವರು ಜೀವಂತಿರುವಾಗಲೇ ಸಕ್ಕರೆ ನುರಿಸ್ಬೇಕಾಗಿತ್ತು, ಅದನ್ನ ಮಾಡಿಬಿಟ್ರು. ದೇವೇಗೌಡರು ಬಂದರು.
ಇಲ್ಲಿ ಕುಮಾರಸ್ವಾಮಿ ಅವರು ಮಾತಾಡಬೇಕು, ದೇವೇಗೌಡರು ಮಾತಾಡಬೇಕು, ಆರ್ ಅಶೋಕ್ ಮಾತಾಡಬೇಕು, ಅಂದ್ರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಅವ್ರು ನೀವು ಮಾತಾಡಬೇಕು. ಯಾಕಂದ್ರೆ ವಿಧಾನಸಭೆ ಮತ್ತು ವಿರೋಧ ಪಕ್ಷ ನಾಯಕರು ಇಬ್ಬರು ಕೂಡ ಮಾತಾಡಬೇಕು, ಕೊಡ್ಲೇಬೇಕಂತೇಳಿ. ಸಂಜಯ್ ಪಾಟೀಲ್ ಈ ಸಲ ಹೋಗ್ಬೇಕಾಗಿತ್ತಲ್ಲಿ, ಅವ್ರು ಯಾಕೆ ಹೋಗಿಲ್ಲ? ಅವರು ಕೂಡ ಯಾವ ರಾಜಕಾರಣಿಗಳ ಒಂದು ಬೆಂಬಲದಿಂದನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಅವರು ಅಭಯ ಪಾಟೀಲ್ ಹೋಗ್ಬೇಕಾಗಿತ್ತು. ರಾಜು ಶೇಟ್ ಅವ್ರು ನಿಮ್ದೇನು ಕಾರ್ಖಾನೆ ಇರಲಿ ಏನಿಲ್ಲ, ನೀವು ಹೋದ್ರೆ ಸತೀಶ್ ಜಾರಕಿಹೊಳಿ ತಪ್ಪು ತಿಳ್ಕೊತಾರಂತ. ರೈತರ ಹೋರಾಟ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಇರಲೇಬೇಕು, ಇಲ್ಲಾಂದ್ರೆ ನಿಮ್ಗೆ ಉಳಿಗಾಲ ಇಲ್ಲ. ರೈತರಿಗೆ ಏನು ನ್ಯಾಯಯುತವಾದಂಥ ಬೇಡಿಕೆ ಇದೆ ಮೂರು ಸಾವಿರ ಐದುನೂರು ನೀವು ಕೊಡಲೇಬೇಕು, ಕೊಡ್ತೇವೆ ಅಂತ ನಾವು ಭಾವಿಸಿದೆ. ಇವತ್ತೇ ರಾತ್ರಿಗೆ ಎಂಡ್ ಆಗ್ಬೇಕದು. ಯಾಕಂದ್ರೆ ಪಾಪ ಎಲ್ಲವನ್ನು ಬಿಟ್ಟು ಬಂದಿದ್ದಾರೆ ರೈತರು. ರಸ್ತೆ ಮೇಲೆ ಕೂತಾರಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ. ಒಂದ ತಾಸಿನಾಗ ಹೋಗ್ಬೇಕಾಗಿತ್ತು. ಕಬ್ಬಿನ ಬಿಲ್ ಎಷ್ಟಾಗ್ಬೋದು? ಮುತ್ತು ಹುಲ್ಲಳ್ಳಿಯವರು ಅವ್ರು ಕೊಡಲೇಬೇಕು, ಮೂರು ಸಾವಿರ ಐದುನೂರು ಕೊಡಲೇಬೇಕು. ಎಷ್ಟಾಗ್ಬೋದು? ಲಾಸ್ಟಿಗೆ ಮೂರು ಸಾವಿರ ನಾಲ್ಕುನೂರು ಆಗ್ತೈತಿ ಅದು. ಏನೋ ಕೃಷ್ಣ ಸಹಕಾರದವ್ರು ಘೋಷಣೆ ಮಾಡಿದಂತ ಸುದ್ದಿ ಅದು. ಸೌದಿ ಅವರು ಏನೋ ಘೋಷಣೆ ಮಾಡಿದ ಸುದ್ದಿ. ಅದಕ್ಕೆ ನಮಗೆ ವಾಟ್ಸಪ್ ಬಂದಿದೆ. ಅದು ಎಷ್ಟು ಖರೆ ಎಷ್ಟು ಸುಳ್ಳ ಗೊತ್ತಿಲ್ಲ. ಆದ್ರೆ ಮೂರು ಸಾವಿರ ಐದುನೂರು ಮಾತ್ರ ಕೊಡಲೇಬೇಕು. ಇಲ್ಲಾಂದ್ರೆ ಮೂರು ಸಾವಿರ ನಾಲ್ಕುನೂರು ಏನು ಡಿಕ್ಲೇರ್ ಮಾಡಿದರೆ ಪ್ರಥಮ ಬಾರಿ ಇನ್ನು ಎಲ್ಲರೂ ಅನುಸರಿಸಲೇಬೇಕು, ಕಡಿಮೆ ಕೊಡ್ಲಿಕ್ಕೆ ಬರೋದಿಲ್ಲ. ಸಕ್ಕರೆ ಲಾಬಿಗೆ ಸರ್ಕಾರ ಮಣಿದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರೇ ಇದಾರೆ ಎಲ್ಲ ಅಲ್ಲಿ, ಇವ್ರದೇ ಫ್ಯಾಕ್ಟ್ರಿಗಳು, ಇವ್ರು ಆಡಿದ್ದ ಆಟ, ಇವ್ರು ಹೇಳ್ದಂಗೆ ಸರ್ಕಾರ ಕೇಳ್ತಿದೆ, ಸರ್ಕಾರ ಹೇಳ್ದಂಗೆ ಡಿ ಸಿ ಅವ್ರು ಕೇಳ್ತಾರೆ. ಡಿ ಸಿ ಅವರು ಕಾನ್ಫರೆನ್ಸ್ ಮೂಲಕ ಹೇಳಿದಾರೆ, ಅವರು ಮೂರು ಸಾವಿರ ಒಂದೂರು ಕೊಡ್ತೇವೆ, ಇಳುವರಿ ಪ್ರಕಾರ ಕೊಡ್ತೇವೆ ಅಂತೇಳಿ. ಅದು ಆಗೋದಿಲ್ಲ. ಧನ್ಯವಾದಗಳು. ಯಾರೋ ಐದುನೂರು ರೂಪಾಯಿ ಹಾಕಿದ್ರು ನಮ್ಮ ತಮ್ಮ ಇರ್ಬೇಕು, ಸಿ ಬಿ ಬಾಮನೆ. ಐದುನೂರು ರೂಪಾಯಿ ಏನೋ ಬಂದಿರ್ಬೇಕಾ ಹಪ್ತಾ ಹಪ್ತಾ ವಸೂಲಿ ನಮಗೊಂದು ಅರ್ಧ ಕೊಡ್ತಾನ, ಅವೊಂದು ಅರ್ಧ ಇಟ್ಕೋತಾನ, ಎಲ್ಲ ಕೊಲ್ಲಂ ಕೊಲ್ಲ ನಮ್ಮದು ಏನಿಲ್ಲ. ಇರಲಿ, ರೈತರ ಹೋರಾಟಕ್ಕೆ ಜಯ ಸಿಗಲೇಬೇಕು. ಸೌದಿ ಮಾಡಿದ್ದು ಸತ್ಯ ಇದೆ, ಅದು ಮಾಡಿದಾರೆ ಇಲ್ಲ ಗೊತ್ತಿಲ್ಲ. ಮತ್ತು ಹುಲ್ಲಳ್ಳಿಯವರು ನಮಗೊಂದು ಇಮೇಲ್ ಬಂದಿತ್ತು, ಇಷ್ಟು ನಾವು ಘೋಷಣೆ ಮಾಡಿದೆ ಅಂತೇಳಿ. ಅದು ಅಧಿಕೃತ ಆಗ್ಬೇಕಲ್ಲ, ಅವರು ಬಾಯಿ ಬಿಡಬೇಕು. ಈಗ ಬಿಡ್ತಾರೆ ಅವರು, ಹನ್ನೆರಡು ಗಂಟೆ ನಂತರ ಬಾಯಿ ಬಿಡ್ತಾರೆ ಅವರು, ಎಲ್ಲರೂ ಬಿಡಲೇಬೇಕು. ಆ ರೈತರ ಹೋರಾಟಗಾರರಿಗೆ ಒಂದು ಕಬ್ಬಿನ ಸಿಹಿಯನ್ನು ನೀವು ಕೊಡಬೇಕು. ರಾಜ್ಯೋತ್ಸವ ಶುಭ ಹೇಳ್ತಾ ಇವತ್ತಿನ ವಿಡಿಯೋ ಮುಗ್ತದೆ. ನಮಸ್ಕಾರ.